ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏಪ್ರಿಲ್ 22, 2025ರಂದು ನಡೆದ ಕ್ರೂರ ಉಗ್ರ ದಾಳಿಯ ಬಗ್ಗೆ ಮಾತಾಡೋಣ. ಈ ದಾಳಿ ಫೈರಿಂಗ್ ಜಮ್ಮು ಕಾಶ್ಮೀರ ಪ್ರವಾಸಕ್ಕೆ ಹೋಗಿದ್ದ 26 ಹಿಂದೂಗಳ ಮೇಲೆ ನಡೆಯಿತು. ಕೇವಲ ಧರ್ಮವನ್ನು ಟಾರ್ಗೆಟ್ ಮಾಡಿ ನಡೆಸಲ್ಪಟ್ಟಿರುವುದು ಖಂಡನೀಯ. ಹಿಂದೂಗಳನ್ನು ಈ ದಾಳಿಯಲ್ಲಿ ಟಾರ್ಗೆಟ್ ಮಾಡಿರುವುದು ಸ್ಪಷ್ಟವಾಗುತ್ತದೆ. ಉಗ್ರ ಸಂಘಟನೆ ರೆಸಿಸ್ಟೆಂಟ್ ಫ್ರಂಟ್ ಪಾಕ್ ಬೆಂಬಲಿತ ಉಗ್ರರ ಗುಂಪಾಗಿದೆ. ಈ ದಾಳಿಗೆ ಹೊಣೆ ಇವರೇ. ಅವರು ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಪಹಲ್ಗಾಮ್ನಲ್ಲಿ ಗುಂಡಿನ ದಾಳಿ ಮಾಡಿದ್ದಾರೆ. ಈ ದಾಳಿಯಲ್ಲಿ 26 ಮಂದಿ ಸಾವನ್ನಪ್ಪಿದ್ದಾರೆ, ಬಹಳಷ್ಟು ಮಂದಿ ಗಾಯಗೊಂಡಿದ್ದಾರೆ. ಭಾರತ ಶೋಕ ಸಾಗರದಲ್ಲಿ ಮುಳುಗಿದೆ. ಅವರಲ್ಲಿ ಕರ್ನಾಟಕದ ಮೂಲದ ಇಬ್ಬರು ಸಾವನ್ನು ಅಪ್ಪಿದ್ದಾರೆ. ಕೆಲವರು ಪ್ರವಾಸಕ್ಕೆ ಹೋಗಿದ್ದರು, ಹನಿಮೂನಿಗೆ ಹೋಗಿದ್ದರು. ಜೋಡಿ ನೌಕಾಪಡೆಯ ಲೆಫ್ಟಿನೆಂಟ್ ವಿನಯ್ ಮೃತಪಟ್ಟಿದ್ದಾರೆ. ಇಂಥ ಕೃತ್ಯಗಳು ಅಮಾನವೀಯಗಳಾಗಿವೆ. ಇಂಥ ಉಗ್ರರನ್ನು ನಾವು ಮಟ್ಟ ಹಾಕಲೇಬೇಕು. ಕಾಶ್ಮೀರದಲ್ಲಿ 2000ರಲ್ಲಿ 315 ಹೆಚ್ಚು ಜನ ದಾಳಿಯಾಗಿದೆ. 2001ರಲ್ಲಿ 39 ಜನ ಹತ್ಯೆ ಮಾಡಿದ್ದಾರೆ. 2000ರಲ್ಲಿ 30 ಜನ ಹತ್ಯೆ ಆಗಿದ್ದಾರೆ. 3ರಲ್ಲಿ 34 ಪಂಡಿತರ ಸಾವಾಗಿದೆ. 2005ರಲ್ಲಿ 13 ಶಾಲಾ ಮಕ್ಕಳ ಬಲಿಯಾಗಿದೆ. 6ರಲ್ಲಿ 9 ಬಿಹಾರಿ ಮತ್ತು ನೇಪಾಳಿ ಜನರ ಬಲಿಯಾಗಿದೆ. 2016ರಲ್ಲಿ 18ರ ಯೋಧರ ಬಲಿಯಾಗಿದೆ. 2017ರಲ್ಲಿ 8ರ ಅಮರನಾಥರ ಬಲಿಯಾಗಿದೆ. 2019ರಲ್ಲಿ 40 ಸೈನಿಕರ ಹತ್ಯೆ ಆಯಿತು. ಪುಲ್ವಾಮಾದಲ್ಲಿ ಬಾಂಬ್ ಸ್ಫೋಟಿ ಹತ್ಯೆ ಮಾಡಿದ್ದಾರೆ. ಮೊನ್ನೆ 26 ಪ್ರವಾಸಿ ಹಿಂದೂಗಳ ಮೇಲೆ ಹತ್ಯೆ ಮಾಡಿ ಮತ್ತು ಬಹಳಷ್ಟು ಜನ ಗಾಯಗೊಂಡಿದ್ದಾರೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಈ ದಾಳಿಯ ನಂತರ ಕೇಂದ್ರ ಸಚಿವಾಲಯ ತಕ್ಷಣ ಸಿಸಿ ಭದ್ರತಾ ಸಮಿತಿ ಮೀಟಿಂಗ್ ನಡೆಸಿದ್ದು, ಈ ಕೆಳಗಿನ ತೀಕ್ಷ್ಣ ಕ್ರಮಗಳನ್ನು ಘೋಷಿಸಿದೆ. ಪಾಕಿಸ್ತಾನದ ರಾಯಭಾರಿ ಕಚೇರಿಯ ಸಿಬ್ಬಂದಿಗಳನ್ನು ಕಡಿತಗೊಳಿಸಲಾಗಿದೆ. ಸೇನಾ ಸಲಹೆಗಾರರನ್ನು ವಾಪಸ್ ಕಳಿಸಲು ತೀರ್ಮಾನಿಸಲಾಗಿದೆ. ಪಾಕಿಸ್ತಾನ ಜನರಿಗೆ ನೀಡಿದ್ದ ವೀಸಾಗಳನ್ನು ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ. ಸಿಂಧು ನದಿಯಿಂದ ಪಾಕಿಸ್ತಾನಕ್ಕೆ ಹರಿಯುವ ನೀರಿನ ಪೂರೈಕೆ ತಾತ್ಕಾಲಿಕವಾಗಿ ನಿಲ್ಲಿಸಲು ತೀರ್ಮಾನಿಸಲಾಗಿದೆ. ವೀಸಾ ರದ್ದು ಮಾಡಲಾಗಿದೆ. ಪಾಕ್ ಪ್ರಜೆ 48 ತಾಸುಗಳಲ್ಲಿ ಭಾರತವನ್ನು ತೊರೆಯಲು ಆದೇಶಿಸಲಾಗಿದೆ. ವಾಘ್ ಅಟ್ಟಾರಿ ಗಡಿ ಬಂದ್ ಮಾಡಲಾಗಿದೆ. ರಾಜಕೀಯ ಮತ್ತು ದೌತ್ಯ ಕ್ರಮಗಳು ಭಾರತವು ಪ್ರಥಮವಾಗಿ ಡಿಪ್ಲೊಮ್ಯಾಟಿಕ್ ಮಾರ್ಗದ ಮೂಲಕ ಪ್ರತಿಕ್ರಿಯೆ ನೀಡಿದೆ. ಈಗ ಇನ್ನಿತರ ಸೈನಿಕ ಕಾರ್ಯಗಳು ಬಾಕಿ ಉಳಿದಿವೆ. ದೇಶದ ವಿವಿಧ ಭಾಗಗಳಿಂದ ಬಂದಿದ್ದ ಹಿಂದೂ ಪ್ರವಾಸಿಗರ ಮೃತದೇಹಗಳನ್ನು ಅವರ ರಾಜ್ಯಗಳಿಗೆ ಕಳಿಸಲಾಗಿದೆ. ಬಲಿದಾನಿಗಳ ಕುಟುಂಬಗಳಿಗೆ ಸೂಕ್ತ ಪರಿಹಾರ ಘೋಷಿಸಲಾಗಿದೆ. ದೇಶಾದ್ಯಂತ ಜನರ ಉಗ್ರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಧರ್ಮದ ಹೆಸರಿನಲ್ಲಿ ಈ ನಡೆಯುವ ಈ ದಾಳಿಗಳು ಮಾನವೀಯತೆ ವಿರುದ್ಧವಾಗಿವೆ. ಹಿಂದೂಗಳ ವಿರುದ್ಧ ಈ ರೀತಿಯ ನಿರ್ದಯ ದಾಳಿ ಭಾರತ ಸಂಪೂರ್ಣವಾಗಿ ಖಂಡಿಸುತ್ತದೆ. ಈ ದಾಳಿ ಭಾರತಕ್ಕೆ ಒಂದು ಸ್ಪಷ್ಟ ಸಂದೇಶ ಕೊಡುತ್ತದೆ. ಗೆಳೆಯರೆ, ನಾವು ಶಕ್ತಿಶಾಲಿ ರಾಷ್ಟ್ರ, ನಾವು ಶಾಂತಿಯಿಂದ ಬಾಳದವರು. ಆದರೆ ನಮ್ಮ ನಾಗರಿಕರ ರಕ್ಷಣೆಗೆ ನಾವು ಕಟಿಬದ್ಧ. ಈ ಉಗ್ರರನ್ನು ಮಟ್ಟ ಹಾಕಲೇಬೇಕು. ನಮ್ಮ ಸೈನಿಕರು ಮಟ್ಟ ಹಾಕಿರ್ತಾರೆ. ಮುಂದೆ ಇಂಥ ಹೇಯ ಹತ್ಯೆಗಳನ್ನು ನಡೆಯದಂತೆ ನಿನ್ನೆ ನಮ್ಮ ಪ್ರಧಾನಿಯವರು ಕಟ್ಟುನಿಟ್ಟ ಡಿಪ್ಲೊಮ್ಯಾಟಿಕ್ ಕ್ರಮಗಳನ್ನು ತಗೊಂಡಿದ್ದಾರೆ. Next, our military force is giving them answer such worst people. They are not humanited people. Our military definitely punish them. Thanks for watching my video.